ಸರಕಾರದ ಜಾತಿಗಣತಿ ವರದಿಯಲ್ಲಿ ನೇಕಾರ ಕುರುಹಿನಶೆಟ್ಟಿ ಸಮಾಜಕ್ಕೆ ಅನ್ಯಾಯ, ನೀಲಕಂಠ ಪಟ್ಟದಾರ್ಯ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇತ್ತೀಚೆಗೆ ಸರ್ಕಾರ ನೀಡಿರುವ ಕಾಂತರಾಜ್ ವರದಿ ತಪ್ಪಾಗಿದ್ದು, ನಮ್ಮ ಸಮಾಜದ ಜನ ಬೆಂಗಳೂರಿನಲ್ಲಿಯೇ 1,50,000ಕ್ಕೂ ಹೆಚ್ಚಿದೆ. ನೀವು ನೀಡಿರುವ ವರದಿ ನಮಗೆ ರಾಜಕೀಯವಾಗಿ, ಆರ್ಥಿಕವಾಗಿ ಸರ್ಕಾರದ ಪರೆಯುವ ನಿಟ್ಟಿನಲ್ಲಿ ನಮಗೆ ಅನ್ಯಾಯ ಮಾಡಲೆಂದೇ ನೀವು ಈ ವರದಿ ರಚಿಸಿದ್ದೀರಿ. ನಮ್ಮ ಸಮಾಜದ 100ರಲ್ಲಿ 10% ನೀವು ಅಂಕಿ ಅಂಶ ನೀಡಿದ್ದೀರಿ, ಇದು ಸರಿಯಲ್ಲ. ಇದನ್ನು ಸರಿಯಾಗಿ ಪರಿಶೀಲಿಸಿ ಎಂದು ನೇಕಾರ ಕುರುಹಿನಶೆಟ್ಟಿ ಸಮಾಜದ ಸ್ವಾಮೀಜಿ ಒತ್ತಾಯಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ ಹೂಗಾರ, NKS TV4, Gadag.
ಜಾರಿಗೊಳಿಸಿರ್ತಕ್ಕಂಥ ಕಾಂತರಾಜ ಪ್ರಕಾಶ್ ಹೆಗಡೆ ಅವರದ್ದು ಒಂದು ಇದಕ್ಕೆ ನಮ್ಮದು ಸ್ವಲ್ಪ ವಿರೋಧ ಐತಿ. ಅದಕ್ಕೆ ಮುಂದಿನ ದಿನಮಾನದೊಳಗೆ ನಮಗೆ ಅದನ್ನು ಸರಿಪಡಿಸ್ಕೊಡ್ಬೇಕಂತಂದು ನಾನು ಈ ಸಂದರ್ಭದಲ್ಲಿ ಎಲ್ಲ ಪತ್ರಿಕಾ ಮಾಧ್ಯಮಕ್ಕೂ ಮತ್ತು ಮಾಧ್ಯಮ ವೃಂದಕ್ಕೂ, ದೃಶ್ಯ ಮಾಧ್ಯಮ ವೃಂದಕ್ಕೂ ಸಹಿತ ನಾವು ಇದನ್ನು ತಿಳಿಪಡಿಸ್ತಾ ಇದ್ದೀವಿ.
ಅಖಿಲ ಭಾರತ ಕುರುಹಿನಶೆಟ್ಟಿ ಸಮಾಜದ ಮೂಲ ಪೀಠಾಧಿಪತಿಗಳು ಪರಮ ಪೂಜ್ಯ ಶ್ರೀ ನಾಲ್ಮಡಿ ನೀಲಕಂಠ ಪಟ್ಟದಾರ ಮಹಾಸ್ವಾಮಿಗಳು ಇವತ್ತ ಪತ್ರಿಕಾಗೋಷ್ಠಿಯನ್ನ ಮಾಡಲಿಕ್ಕೆ ತಮ್ಮೆಲ್ಲ ಆಹ್ವಾನವನ್ನು ಕೊಟ್ಟಿದ್ದಾರೆ. ಸರ್ಕಾರದ ಇತ್ತೀಚಿನ ಒಂದು ಜಾತಿ ಗಣತಿಯ ಸಮೀಕ್ಷಾ ವರದಿಯಲ್ಲಿ ಹಿಂದುಳಿದ ನೇಕಾರ ಸಮಾಜವಾಗಿರ್ತಕ್ಕಂಥ ಕುರುಹಿನಶೆಟ್ಟಿ ಸಮಾಜಕ್ಕೆ ಅನ್ಯಾಯವಾಗಿರುವಂತಹ ವಿಷಯದ ಬಗ್ಗೆ ಪೂಜ್ಯರು ಪತ್ರಿಕಾಗೋಷ್ಠಿಯನ್ನ.
ಇತ್ತೀಚೆಗೆ ಬಿಡುಗಡೆಗೊಂಡಿರ್ತಕ್ಕಂಥ, ಜಾರಿಗೊಳಿಸಿರ್ತಕ್ಕಂಥ ಜಾತಿ ಗಣತಿ ವರದಿಯಲ್ಲಿ ನಮ್ಮ ಕುರುಹಿನಶೆಟ್ಟಿ ಸಮಾಜದ ಭಾಳ ಅಂದ್ರೆ ಭಾಳ ಕಡಿಮೆ ಅಂಕಿಗಳನ್ನು ತೋರಿಸಿದ್ದಾರೆ. 1,52,000 56 ತೋರಿಸಿದ್ದಾರೆ. ಇದಕ್ಕೂ ನಮ್ಗೆ ಭಾಳ ಇದು ಅನ್ಯಾಯ ಅಂತಂದು ಕಾಣಿಸ್ತಾ ಇದೆ. ಯಾಕಂದ್ರೆ ನಮ್ಮ ಬೆಂಗಳೂರು ವಿಭಾಗದಲ್ಲಿ, ಬೆಂಗಳೂರಲ್ಲೇ ಸುಮಾರು ಅಲ್ಲಿ ಆಜು ಬಾಜು 1 ಲಕ್ಷ ಮೇಲೆ ಇದೆ. ಆಮೇಲೆ ಬಾಗಲಕೋಟೆ ಒಳಗೆ ಒಂದು ಎರಡು ಮ್ಯಾಲಿದೆ. ಆಮೇಲೆ ಗಂಗಾವತಿ ಒಳಗೆ ಒಂದು, ಗಂಗಾವತಿ ತಾಲೂಕು ಒಳಗೆ ಒಂದು 20,000 ಜನಸಂಖ್ಯೆ ಮೇಲೆ ಬರ್ತೈತಿ. ಬಳ್ಳಾರಿ ಒಳಗೂ ಐತಿ. ಹಾಸನದಾಗ ಸುಮಾರು 85,000 ಜನಸಂಖ್ಯೆ ಐತಿ. ಆಮೇಲೆ ನಾವು ಸಂಚಾರ ಮಾಡಿರ್ತಕ್ಕಂಥ ಅವಧಿ ಒಳಗೆ ಎಲ್ಲ ಕಡೆ ಏನು ನಾವು ಈ ತುಮಕೂರು ವಿಭಾಗ, ಬಳ್ಳಾರಿ ವಿಭಾಗ, ಗುಲ್ಬರ್ಗ ವಿಭಾಗ, ಬೀದರ್ ವಿಭಾಗ ಸಂಚಾರ ಮಾಡಿರ್ತಕ್ಕಂಥ ಅವಧಿಯಲ್ಲಿ ನಾವು ಅಂದಾಜು ಏನಿಲ್ಲ ಅಂದ್ರೂ 12 ಲಕ್ಷ ಆಜು ಬಾಜುನು ಜಾಸ್ತಿ ಹೋಗ್ತಾ ಇದೆ. ಆದರೆ ಈ ಒಂದು ತಿಳಿಸಿರ್ತಕ್ಕಂಥ ಸಮೀಕ್ಷಾ ವರದಿ ಏನೈತಿ, ನಮ್ಮ ಈ ಕಾಂತರಾಜ ಜಯಪ್ರಕಾಶ್ ಅವರು ಹೆಗಡೆ ಅವರು ಏನು ತಿಳಿಸಿದ್ದಾರೆ, ಅದು ಬಹಳ ಕಡಿಮೆ ತೋರಿಸ್ತೈತಿ. ಇದರಿಂದ ನಮ್ಮ ಸಮಾಜಕ್ಕೆ ಒಂದು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನಾವು ಏನು ಒಂದು ಯಾವ ರಂಗದಾಗ ನಾವು ಬೆಳಿಬೇಕಂತಂದ್ರೆ ಏನಪ್ಪ ಇಷ್ಟ ಐತಿ, ನಾವು ಸಮಾಜದವರು ಸರ್ಕಾರದ ಕಣ್ಣಿಗೆ ಕಾಣೋದನೇ ಇಲ್ಲಪ್ಪ ಅನ್ನುವಂಥ ರೀತಿ ಒಳಗೆ ನಾವು ಕಂಡು ಬಿಡ್ತೀವಿ. ಅದಕ್ಕೆ ಒಂದು ನಾವು ಸಮಾಜ ಒಂದು ಬೆಳಿಬೇಕಂತಂದ್ರೆ ಸರಿಯಾಗಿರ್ತಕ್ಕಂಥ ಮಾಹಿತಿ ಅಂಶ ಇದ್ದರೆ ಇನ್ನೂ ನಮ್ಮ ಸಮಾಜಕ್ಕೆ ಸರ್ಕಾರದಿಂದ ಹೆಚ್ಚಿನ ಸೌಲಭ್ಯಗಳು ದೊರಕಲಿಕ್ಕೆ ಸಹಾಯ ಆಗ್ತಾವು. ಆ ದಿಶೆ ಒಳಗೆ ನಾವು ಇವತ್ತಿನ ದಿವಸ ಸಮಾಜದ ಬಾಂಧವರು ಮತ್ತು ಎಲ್ಲರೂ ಕೂಡಿಕೊಂಡು, ಇಲ್ಲಪ್ಪ ನಮ್ಮ ಸಮಾಜದ್ದು ಭಾಳ ಅಂದ್ರೆ ಭಾಳ ಕಡಿಮೆ ಆಗೈತಿ, ಅದಕ್ಕೆ ಈ ಒಂದು ಜಾತಿ ಗಣತಿಯನ್ನು ಪುನಃ ಇನ್ನೊಮ್ಮೆ ಇದನ್ನು ಮಾಡಿಸಿ ಆಮೇಲೆ ಮತ್ತಿರ್ತಕ್ಕಂಥ ಏನಾದ್ರೂ ಅದರಲ್ಲಿ ಇನ್ನೂ ಹೆಚ್ಚಿನ ರೀತಿ ಒಳಗೆ ಕಂಡು ಬಂದಲ್ಲಿ ನಮಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಗ್ತೈತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ತಿಳಿಸ್ತಾ ಇದ್ದೀವಿ. ಈ ಒಂದು.